akashavani ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಕೇಳಿಗರೆ, ಇಂದು ಮೆನೋಪಾಸ್ ಸಮಯದಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡಲಿದ್ದಾರೆ ಡಾಕ್ಟರ್ ನಮ್ರತಾ.
ಮುಟ್ಟು ನಿಲ್ಲುವ ಸಮಯ, ಇದನ್ನು ಋತುಬಂಧ ಅಥವಾ ರಜೋ ನಿವೃತ್ತಿ ಅಂತ ಸಹ ಹೇಳಲಾಗುತ್ತೆ. ಇದು ಮಹಿಳೆಯರ ಜೀವನದಲ್ಲಿ ಒಂದು ಮಹತ್ವವಾದ ಹಂತ ಅಂತಲೇ ಹೇಳ್ಬೋದು. ಈ ಹಂತದಲ್ಲಿ ದೇಹದ ಜೊತೆಗೆ ಮನಸ್ಸಿನಲ್ಲಿ ಕೂಡ ಹಲವಾರು ಬದಲಾವಣೆಗಳನ್ನು ಕಂಡುಬರುತ್ತೆ. ಆದ್ದರಿಂದ ಈ ಸಮಯದಲ್ಲಿ ದೇಹದ ಆರೋಗ್ಯ ಎಷ್ಟು ಮುಖ್ಯವಾಗಿದೆಯೋ ಅಷ್ಟೇ ಮಾನಸಿಕ ಆರೋಗ್ಯವೂ ಮುಖ್ಯವಾಗಿದೆ. ಈ ನಲವತ್ತು ವರ್ಷದ ಮಹಿಳೆಯರಲ್ಲಿ ಕೆಲವೊಂದು ಸಿಂಪ್ಟಮ್ಸ್ ಬರ್ತಾ ಇರುತ್ತೆ, ಯಾವುದು ಅವರಿಗೆ ಬಹಳ ವಿಚಿತ್ರ ಅನ್ನಿಸ್ಬೋದು. ನಾನು ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದೀನಿ, ನಾನು ಯಾಕೆ ಸಡನ್ನಾಗಿ ಸಿಟ್ಟು ಬರ್ತಿದೆ ನನಗೆ, ನಂಗೆ ಯಾಕೆ ಈ ಥರ ಪದೇ ಪದೇ ಇರಿಟೇಷನ್ ಆಗ್ತಾ ಇದೆ, ನನ್ನ ಪೀರಿಯಡ್ಸ್ ಯಾಕೆ ಇರ್ರೆಗ್ಯುಲರ್ ಆಗ್ತಾ ಇದೆ, ನಂಗೆ ಯಾಕೆ ತುಂಬ ಮೈ ಬಿಸಿ ಆಗ್ತಿದೆ ಅಥವಾ ಸಡನ್ನಾಗಿ ಚಳಿ ಆಗ್ತಾ ಇದೆ ಅಂತ ತುಂಬ ಪ್ರಶ್ನೆಗಳು ಸೃಷ್ಟಿಯಾಗಿರುತ್ತೆ. ಪೆರಿ ಮೆನೋಪಾಸ್ ಅಂತ ಇರುತ್ತಲ್ಲ, ಈ ಪೆರಿ ಅಂದರೆ ಮೆನೋಪಾಸ್ ಸ್ಟಾರ್ಟ್ ಆಗುವ ಮುಂಚೆ ಬರುವ ವರ್ಷಗಳು, ಅದನ್ನು ನಾವು ಪೆರಿ ಮೆನೋಪಾಸ್ ಪೀರಿಯಡ್ ಅಂತ ಹೇಳ್ತೀವಿ. ಈ ಪೀರಿಯಡ್ನಲ್ಲಿ ನಮ್ಮ ಬಾಡಿ ಟ್ರಾನ್ಸಿಷನ್ ಅಂದರೆ ಮೆನೋಪಾಸಲ್ ಪೀರಿಯಡ್ಗೆ ಹೋಗೋಕ್ಕೆ ಪ್ರಿಪೇರ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಕೆಲವೊಂದು ಚೇಂಜಸ್ಗಳು ನಮ್ಮ ಬಾಡಿನೇ ಮಾಡ್ಕೊತಾ ಇರುತ್ತೆ. ಈ ಪೆರಿಮೆನೋಪಾಸ್ ಕೆಲವೊಬ್ಬರಲ್ಲಿ ಐದು ವರ್ಷ ಮೊದಲೇ ಬರಬಹುದು, ಕೆಲವೊಬ್ಬರಲ್ಲಿ ಹತ್ತು ವರ್ಷ ಮೊದಲು ಬರ್ಬೋದು. ಸಪೋಸ್ ಒಂದು ಮಹಿಳೆಗೆ ನಲವತ್ತೈದು ವರ್ಷಕ್ಕೆ ಮೆನೋಪಾಸ್ ಆಗ್ತಾ ಇದೆ ಅಂದರೆ ಮೂವತ್ತೈದು ವರ್ಷಕ್ಕೇ ಈ ತರಹದ ಲಕ್ಷಣಗಳು ಕಾಣಲಿಕ್ಕೆ ಶುರು ಆಗ್ತಾ ಇರುತ್ತೆ. ಈ ಲಕ್ಷಣಗಳು ಎಲ್ಲರಿಗೂ ಒಂದೇ ಥರ ಕಂಡು ಬರೋದಿಲ್ಲ. ಕೆಲವರಲ್ಲಿ ಕಂಡು ಬರಬಹುದು, ಕೆಲವರಲ್ಲಿ ಬರದೇನೆ ಇರಬಹುದು, ಕೆಲವರಲ್ಲಿ ಬಂದರೂ ನೋಟಿಸಬಲ್ ಆಗದೇ ಇರ್ಬೋದು. ಒಂದು ತರಹದ ಲಕ್ಷಣಗಳು ಎಲ್ಲರಲ್ಲೂ ಕಂಡು ಬರೋದಿಲ್ಲ. ಮಾನಸಿಕ ಲಕ್ಷಣಗಳು ಯಾವುದೆಲ್ಲ ಅಂದರೆ ಖಿನ್ನತೆ, ಮೊದಲಿಗೆ ಡಿಪ್ರೆಷನ್. ಇದರಲ್ಲಿ ಬೇಸರ ಆಗ್ಬೋದು, ಆಲಸ್ಯ ಇರಬಹುದು, ಮೊದಲು ಇಷ್ಟ ಇದ್ದ ಕೆಲಸಗಳಲ್ಲಿ ಈಗ ಆಸಕ್ತಿ ಕಡಿಮೆ ಆಗಿರಬಹುದು. ಎರಡನೇದಾಗಿ ಮೆಲುಕುಗಳು, ಮೂಡ್ ಸ್ವಿಂಗ್ಸ್ ಅಂತ ಏನು ಕರಿತೀವಿ ಅದು. ಸಂತೋಷದಿಂದ ಬೇಸರಕ್ಕೆ, ಬೇಸರದಿಂದ ಕೋಪಕ್ಕೆ ಏಕಾಏಕಿ ಬದಲಾವಣೆಗಳು ಆಗೋದು. ಚಿಂತೆ, ಆಂಗ್ಸೈಟಿ, ಇದರಲ್ಲಿ ತುಂಬ ಯೋಚನೆ ಮಾಡೋದು, ಆತಂಕ, ಭಯ ಆಗೋದು ಎಲ್ಲ ಕಂಡುಬರುತ್ತೆ. ನಾಲ್ಕನೇದಾಗಿ ನಿದ್ರೆ ಸಮಸ್ಯೆಗಳು, ಸ್ಲೀಪ್ ಪ್ರಾಬ್ಲಮ್ಸ್ ಅಂತ ಏನು ಕರಿತೀವಿ, ಅದರಲ್ಲಿ ನಿದ್ರೆ ಬರದೇ ಇರಬಹುದು ಅಥವಾ ರಾತ್ರಿ ಪದೇ ಪದೇ ಎಚ್ಚರ ಆಗೋದು. ಕೋಪ ಮತ್ತು ಕಿರಿಕಿರಿ, ಚಿಕ್ಕ ಚಿಕ್ಕ ವಿಚಾರಕ್ಕೆ ಕೋಪ ಬರೋದು, ಕಿರಿಕಿರಿ ಆಗೋದು ಎಲ್ಲ ಕಂಡುಬರುತ್ತೆ. ಇದೆಲ್ಲ ಮಾನಸಿಕವಾದ ಲಕ್ಷಣಗಳು. ಇದನ್ನು ನಿರ್ವಹಣೆ ಹೇಗೆ ಮಾಡೋದು ಅದನ್ನು ನೋಡೋಣ. ಮೊದಲನೆಯದಾಗಿ ಆಹಾರದಲ್ಲಿ ಪೋಷಕಾಂಶಯುಕ್ತ ಆಹಾರ, ಅಂದರೆ ವೈಟಮಿನ್ಸ್ ಮತ್ತು ಮಿನರಲ್ಸ್ ಇರುವಂತಹ ಆಹಾರ ಸೇವನೆ ಮಾಡೋದು. ಎರಡನೆಯದಾಗಿ ಧ್ಯಾನ ಮತ್ತು ಯೋಗವನ್ನು ಪ್ರಾಕ್ಟೀಸ್ ಮಾಡೋದು. ಮೂರನೆಯದಾಗಿ ಸಮರ್ಥನೆ, ಅಂದರೆ ಆತ್ಮೀಯರ ಜೊತೆ, ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಮಾತಾಡೋದು. ಒಂದು ಕ್ವಾಲಿಟಿ ಟೈಮ್, ಅಂದರೆ ಒಂದು ಒಳ್ಳೆ ಸಮಯವನ್ನು ಕಳೆಯೋದು. ಕಡೆಯದಾಗಿ ವೈದ್ಯಕೀಯ ನೆರವು. ನಿಮ್ಮ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಸಮರ್ಪಕವಾದ ಚಿಕಿತ್ಸೆ ಪಡಿಬಹುದು. ಕೌನ್ಸಿಲಿಂಗ್ ಇರ್ಬೋದು, ಥೆರಪಿಗಳನ್ನು ಪಡ್ಕೊಳ್ಳೋದಾಗಿರ್ಬೋದು, ಇದರಿಂದ ನಿಮಗೆ ಸಾಕಷ್ಟು ಬೆನಿಫಿಟ್ ಸಿಗುತ್ತೆ. ಕಡೆಯದಾಗಿ ಪೆರಿಮೆನೋಪಾಸ್ ಅನ್ನೋದು ಒಂದು ರೋಗ ಅಲ್ಲ, ಇದು ಒಂದು ನ್ಯಾಚುರಲ್ ಪ್ರೋಸೆಸ್, ಟ್ರಾನ್ಸಿಷನ್ ಫೇಸ್ ಅಷ್ಟೆ. ಈ ಕ್ರಮಗಳನ್ನು ಮಾಡೋದ್ರಿಂದ ನೀವು ಈ ಟ್ರಾನ್ಸಿಷನ್ನ ಕಂಫರ್ಟೇಬಲ್ ಮಾಡ್ಕೋಬೋದು ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು.
ಕೇಳುಗರೆ, ಇದುವರೆಗೆ ಮೆನೋಪಾಸ್ ಸಮಯದಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ನಮ್ರತಾ. ಕೇಳುಗರೆ, ಇಂದು ನಿಮಗೆ ಯಾವ ವಿಷಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ ಡಾಕ್ಟರ್ ಲತಾಶ್ರೀ ಅವರಿಂದ.
ಹೋ, ಇವರ ಹೆಸರೇನು? ಓ, ಸ್ಟವ್ ಆಫ್ ಮಾಡಿದ್ನಾ? ಕಾರು ಬೀಗನ ತಗೊಂಡು ಬಣ್ಣ. ಈ ಥರ ನಿಮಗೆ ಸಮಸ್ಯೆ ಕಂಡಲ್ಲಿ ಅದು ಮರುವಿನ ಕಾಯಿಲೆ ಲಕ್ಷಣ ಆಗಿರಬಹುದು. ಮರುವಿನ ಕಾಯಿಲೆ, ಸ್ಮೃತಿನಾಶ ನಮ್ಮ ಯುಗದ ಗಂಭೀರ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದಾಗಿದೆ. ಮರುವಿನ ಕಾಯಿಲೆಗಳ ವಿಧಗಳು: ತಾತ್ಕಾಲಿಕ ಮರುವಿನ ಕಾಯಿಲೆ, ಶಾಶ್ವತ ಮರುವಿನ ಕಾಯಿಲೆ. ತಾತ್ಕಾಲಿಕ ಅಂದರೆ ರೀಸೆಂಟ್, ಶಾರ್ಟ್ ಅಥವಾ ಇಮಿಡಿಯೇಟ್ ಮೆಮೊರಿ ಲಾಸ್, ನಿನ್ನೆ ಮೊನ್ನೆ ನಡೆದ ವಿಷಯಗಳನ್ನು ಮರೆತು ಹೋಗುವುದು. ಶಾಶ್ವತ ಅಂದರೆ ಲಾಂಗ್ ಟರ್ಮ್, ಮದುವೆ ವಾರ್ಷಿಕೋತ್ಸವ, ಹುಟ್ಟಿದ ದಿನಾಂಕ, ಮುಖ್ಯವಾದ ದಿನಾಂಕಗಳನ್ನು ಮರೆತು ಹೋಗುವುದು. ಮರೆವಿನ ಕಾಯಿಲೆಯ ಪ್ರಧಾನ ಕಾರಣಗಳು ವಯಸ್ಸು, ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಒತ್ತಡ, ಮಾದಕ ವಸ್ತುಗಳ ಸೇವನೆ, ನಿದ್ರಾಹೀನತೆ, ಚಲದೂರವಾಣಿಗಳ ಹೆಚ್ಚಿನ ಬಳಕೆ. ವಯಸ್ಸು ಹದಿನೆಂಟು ವರ್ಷದ ಕೆಳಗಿರುವವರಿಗೆ ಮರುವಿನ ಕಾಯಿಲೆ ಇದ್ದಲ್ಲಿ ಅವರಿಗೆ ಅನುವಂಶೀಯ ಕಾರಣವಿರಬಹುದು, ಗಮನಹೀನತೆ ಇರಬಹುದು. ಹದಿನೆಂಟು ವರ್ಷದಿಂದ ಐವತ್ತು ವರ್ಷದ ಒಳಗಿರುವವರಿಗೆ ಮರುವಿನ ಕಾಯಿಲೆ ಇದ್ದಲ್ಲಿ ಅವರಿಗೆ ಥೈರಾಯ್ಡ್ ಸಮಸ್ಯೆ, ವಿಟಮಿನ್ ಕಡಿಮೆ, ಅಮೋನಿಯಂ ಅಂದರೆ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಒಂದು ವೇಸ್ಟ್ ಪ್ರಾಡಕ್ಟ್ ಹೆಚ್ಚಾಗಿರಬಹುದು, ಫೋಲಿಕ್ ಆಸಿಡ್ ಕಡಿಮೆ ಆಗಿರಬಹುದು ಮತ್ತು ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಆಗಿರಬಹುದು. ಮಾನಸಿಕ ಒತ್ತಡ, ಚಿಂತೆ ಚಿಂತೆ ಇತ್ಯಾದಿ ಹೆಚ್ಚಾಗಿ ಮಾಡುವುದರಿಂದ ಅದು ಮೆದುಳಿನ ಮೇಲೆ ಪ್ರಭಾವ ಬೀಳುತ್ತದೆ. ಅಪಘಾತಗಳು, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಎಂದ ಮೆದುಳಿನ ಮೇಲೆ ತೊಂದರೆ ಬೀಳಬಹುದು. ಮಾದಕ ವಸ್ತುಗಳ ಸೇವನೆಯಿಂದ ಮೆದುಳಿನಿಂದ ಉತ್ಪಾದನೆಯಾಗುವ ಹಾರ್ಮೋನ್ಸ್ ಕಡಿಮೆಯಾಗುತ್ತದೆ. ಅರವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಮೆದುಳು ಸಣ್ಣದಾಗುತ್ತಾ ಹೋಗುತ್ತದೆ. ಹಾಗಾಗಿ ಅವರಿಗೆ mild cognitive impairment, dementia, Alzheimer's ಇತರೆ ಕಾಯಿಲೆಗಳು ಇರುತ್ತದೆ. ಈ ಲಕ್ಷಣಗಳು ನಿಮ್ಮಲ್ಲಿ ಕಂಡುಬಂದಲ್ಲಿ ಹದಿನೆಂಟು ವರ್ಷದ ಕೆಳಗಿರುವಲ್ಲಿ ಅಬ್ಯಾಕಸ್, ಸುಡುಕು, ಪದಬಂಧಗಳನ್ನು ಮಾಡುವುದರಿಂದ ಮೆಮರಿಯನ್ನು ಹೆಚ್ಚು ಮಾಡಿಕೊಳ್ಳಬಹುದು. ಹದಿನೆಂಟು ವರ್ಷದಿಂದ ಐವತ್ತು ವರ್ಷದವರಲ್ಲಿ ಜರ್ನಲಿಂಗ್ ಅಂದರೆ ಡೈಲಿ ಡೈರಿ ರೊಟೀನ್ ಆಗಿ ಬರೆಯುವುದರಿಂದ ಮೆಮರಿಯನ್ನು ಇಂಪ್ರೂವ್ ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಅರವತ್ತು ವರ್ಷಗಳ ನಂತರ ಕೇರ್ ಗಿವರ್ಸ್ಗಳು ಸ್ವಲ್ಪ ಅವರಿಗೆ ಸಮಾಧಾನವಾಗಿ ಪೇಷನ್ಸಿಂದ ವರ್ತಿಸಬೇಕಾಗುತ್ತದೆ. ಮಾತ್ರೆಗಳನ್ನು ಎತ್ತುಕೊಡುವುದು ಈ ರೀತಿ ಅವರಿಗೆ ಸಹಾಯ ಮಾಡಬಹುದು. ಯೋಗ, ಪ್ರಾಣಾಯಾಮವನ್ನು ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಳ್ಳಬಹುದು. ಆಹಾರದಲ್ಲಿ ಪೋಷಕಾಂಶಯುಕ್ತ ಆಹಾರ ಸೇವನೆ ಮಾಡಬಹುದು. ಮರುವಿನ ಕಾಯಿಲೆಯಿಂದ ತೀವ್ರವಾಗಿ ಬಳಲುತ್ತಿದ್ದಲ್ಲಿ ವೈದ್ಯರ ನೆರವು ಪಡೆಯಬಹುದು. ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ಮರವಿನ ಕಾಯಿಲೆಯನ್ನು ಗುರುತಿಸುವುದು ಹೇಗೆ ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಲತಾಶ್ರೀ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಂಗ್ಸೈಟಿ, ಆತಂಕ ಈ ವಿಚಾರವಾಗಿ ಮಾಹಿತಿ ಡಾಕ್ಟರ್ ಕೋನಿ ನಿತಿನ್ ಕುಮಾರ್ ಅವರಿಂದ.
ಇವತ್ತಿನ ಪ್ರಪಂಚದಲ್ಲಿ ಬಹುತೇಕ ಎಲ್ಲರೂ ತುಂಬ ಸರಳವಾಗಿ ಉಪಯೋಗಿಸುತ್ತಿರುವ ಪದ ಆಂಗ್ಸೈಟಿ ಅಥವಾ ಉದ್ವೇಗ. ಆದರೆ ಒಬ್ಬ ಮನುಷ್ಯ ಉದ್ವೇಗ ವ್ಯಾಧಿಯಿಂದ ಬಳಲುತ್ತಿದ್ದಾರೆ ಅಂತ ನಿರ್ಣಯ ಮಾಡಲಿಕ್ಕೆ ಕೆಲವು ಲಕ್ಷಣಗಳು ತೋರಿಸಬೇಕಾಗತ್ತೆ. ಸಮಾಜದಲ್ಲಿ ಆಂಗ್ಸೈಟಿ ಅಥವಾ ವ್ಯಾಕುಲತೆ ಅಥವಾ ಉದ್ವೇಗವನ್ನು ಸ್ಟ್ರೆಸ್, ಟೆನ್ಷನ್ ಎಂಬ ಪದಗಳ ಮೂಲಕ ಗುರುತಿಸುತ್ತಾರೆ. ಮೊದಲು ಈ ಆತಂಕ ವ್ಯಾಧಿ ಅಥವಾ ವ್ಯಾಕುಲತೆ ವ್ಯಾಧಿಯ ಅರ್ಥವನ್ನು ತಿಳಿದುಕೊಳ್ಳೋಣ. ಜನರಲೈಸ್ಡ್ ಆಂಗ್ಸೈಟಿ ಡಿಸಾರ್ಡರ್ ಅಲ್ಲಿ ನಮ್ಮ ಪ್ರತಿದಿನದಲ್ಲಿ ಆಗೋ ಸಂದರ್ಭಗಳು ಅಥವಾ ಸಂಘಟನೆಗಳ ಬಗ್ಗೆ ಅತ್ಯಧಿಕವಾಗಿ ಚಿಂತೆ ಪಡೆಯೋದು. ವಿಶ್ವ ಆರೋಗ್ಯ ಸಂಸ್ಥೆ ನಿರ್ಧರಿಸುವ ಪ್ರಕಾರ ಸಾಮಾನ್ಯ ಆತಂಕ ವ್ಯಾಧಿ ಅಥವಾ ಸಾಮಾನ್ಯ ವ್ಯಾಕುಲತೆ ವ್ಯಾಧಿ ಎಂದು ಆರು ತಿಂಗಳ ಕಾಲದಲ್ಲಿ ಹೆಚ್ಚು ದಿನಗಳಲ್ಲಿ ವಿವಿಧ ಘಟನೆಗಳು ಅಥವಾ ವಿವಿಧ ಚಟುವಟಿಕೆಗಳ ಬಗ್ಗೆ ಅತಿಯಾಗಿ ಚಿಂತೆಗೊಳಗಾಗಿರುವ ಸ್ಥಿತಿಯನ್ನು ವ್ಯಾಖ್ಯಾನಿಸಲಾಗುತ್ತದೆ. ಈ ವ್ಯಾಧಿ ಸಾಮಾನ್ಯ ಜನಸಂಖ್ಯೆಯಲ್ಲಿ ಮೂರರಿಂದ ಎಂಟು ಪರ್ಸೆಂಟ್ ವ್ಯಾಪ್ತಿಯಲ್ಲಿ ವ್ಯಾಪಕವಾಗಿದೆ ಮತ್ತು ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಜನರು ಮಾನಸಿಕ ಸಹಾಯವನ್ನು ಹುಡುಕುತ್ತಿರುವಾಗ ಆತಂಕ ಕಾಯಿಲೆ ಲಕ್ಷಣಗಳನ್ನು ತೋರಿಸುತ್ತಾರೆ. ಭಾರತದಲ್ಲಿ ಸುಮಾರು ಝೀರೋ ಪಾಯಿಂಟ್ ಐದು ಏಳು ಪರ್ಸೆಂಟ್ ಪ್ರಮಾಣ ಬಳಲುವವರು ಇದ್ದಾರೆ. ಈ ಸಂಖ್ಯೆ ಪ್ರಕಾರ ಸುಮಾರು ಎಪ್ಪತ್ತೈದು ಲಕ್ಷ ಜನಸಂಖ್ಯೆ ಈ ವ್ಯಾಧಿಯಿಂದ ಬಳಲುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸಂಖ್ಯೆ ಎರಡು ಅಥವಾ ಮೂರು ಪಟ್ಟು ಜಾಸ್ತಿ ಆಗುವ ಸೂಚನೆ ಇದೆ. ಇವಾಗ ಈ ಆತಂಕ ಕಾಯಿಲೆಯ ಕೆಲವು ಲಕ್ಷಣಗಳನ್ನು ತಿಳಿಯೋಣ. ಅತಿಯಾಗಿ ಉದ್ವೇಗ ಮತ್ತು ಚಿಂತೆಗೊಳ್ಳುವುದು ಅಂದರೆ ವ್ಯಕ್ತಿ ದಿನದ ಹೆಚ್ಚಿನ ಸಮಯವನ್ನು ಚಿಂತೆ ಮತ್ತು ಕಳವಳದಲ್ಲಿ ಕಳೆಯುತ್ತಾರೆ ಮತ್ತು ಈ ಕಳವಳವನ್ನು ನಿಯಂತ್ರಿಸಲು ಸಮಸ್ಯೆ ಹೊಂದಿರುತ್ತಾರೆ. ನಿಗ್ರಹಹೀನತೆ ಮತ್ತು ಅಶಾಂತಿ, ಕಿರಿಕಿರಿ, ಬೇಸರ ಅಥವಾ ಕೋಪದ ಸ್ಥಿತಿ, ಗಮನ ಹರಿಸುವಲ್ಲಿ ತೊಂದರೆ, ನಿದ್ರಾಹೀನತೆ. ಇಲ್ಲಿ ಎರಡು ತರಹ ನಿದ್ರಾಹೀನತೆ ಇರಬಹುದು. ಒಂದು, ನಿದ್ರೆ ಪಡೆಯಲು ಆರಂಭದಲ್ಲಿ ತೊಂದರೆ, ಇನ್ನೊಂದು ನಿದ್ರೆಯ ನಿರ್ವಹಣೆಯಲ್ಲಿ ತೊಂದರೆ. ದುರಂತ ಸಂಭವಿಸುತ್ತದೆ ಅನ್ನೋ ಭಾವನೆ ಮತ್ತು ಭಯ. ಈ ಮಾನಸಿಕ ಲಕ್ಷಣಗಳ ಜೊತೆಯಲ್ಲಿ ಸಾಕಷ್ಟು ಶಾರೀರಿಕ ಲಕ್ಷಣಗಳು ಸಹ ತೋರಿಸುತ್ತದೆ. ಉದಾಹರಣೆಗೆ ಎದೆಬಡಿತ, ತುಂಬ ಬೆವರುವುದು, ಕಂಪಿಸುವುದು ಅಥವಾ ನಡುಗು, ವಾಂತಿ, ಹೊಟ್ಟೆಯ ತೊಂದರೆ. ಆತಂಕ ವ್ಯಾಧಿಯನ್ನು ನಿರ್ಲಕ್ಷಿಸಿದರೆ ಇದು ವಿವಿಧ ರೀತಿಯ ಸಮಕಾಲೀನ ಶಾರೀರಿಕ ಮತ್ತು ಮಾನಸಿಕ ರೋಗಗಳಿಗೆ ಕಾರಣವಾಗಬಹುದು. ಉದಾಹರಣೆಗೆ ನಿದ್ರಾಹೀನತೆ, ಡಿಪ್ರೆಷನ್ ಅಥವಾ ಖಿನ್ನತೆ ವ್ಯಾಧಿ, ಅಜೀರ್ಣದ ಸಮಸ್ಯೆಗಳು, I B S ತರಹ ಹೊಟ್ಟೆಯ ಸಮಸ್ಯೆಗಳು, ಮಾದಕ ವಸ್ತು ಅಥವಾ ಮದ್ಯದ ಬಳಕೆ. ಆತಂಕ ವ್ಯಾಧಿ ಜೀವನದ ಗುಣಮಟ್ಟವನ್ನು ಕಮ್ಮಿ ಮಾಡಬಹುದು. ಅದು ಅವರ ದಿನನಿತ್ಯದ ಚಟುವಟಿಕೆಗಳ ಮೇಲೆ ಪ್ರಭಾವ ಬೀರುತ್ತದೆ. ಆತ್ಮಹತ್ಯೆಯ ಭಾವನೆಗೂ ಕಾರಣವಾಗಬಹುದು. ಆದ್ದರಿಂದ ಆತಂಕ ವ್ಯಾಧಿಯನ್ನು ಸರಿಯಾಗಿ ಗುರುತಿಸಿ ಚಿಕಿತ್ಸೆ ಪಡೆಯುವುದು ಅತಿ ಮುಖ್ಯ. ಇದಕ್ಕಾಗಿ ದೇಹದ ಆರೋಗ್ಯಕ್ಕಾಗಿ ಎಷ್ಟು ಪ್ರಾಮುಖ್ಯವನ್ನು ನೀಡುತ್ತವೋ ಅಷ್ಟೇ ಪ್ರಾಮುಖ್ಯತೆಯನ್ನು ಮಾನಸಿಕ ಆರೋಗ್ಯಕ್ಕೂ ನೀಡಬೇಕು.
ಇದುವರೆಗೂ ಆಂಗ್ಸೈಟಿ ಆತಂಕ ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಕೋನಿ ನಿತಿನ್ ಕುಮಾರ್. ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಚಂದ್ರಿಕಾ ಅರಸ್ ಪಿ.
ಈ ಪ್ರಪಂಚದಲ್ಲಿ ನಮ್ಮೊಟ್ಟಿಗೆ ಯಾರು ಮಾತಾಡ್ತಾರೋ ಬಿಡ್ತಾರೋ, ನಮ್ಮ ದೇಹ ಮಾತ್ರ ಸದಾ ನಮ್ಮೊಂದಿಗೆ ಮಾತಾಡ್ತಿರತ್ತೆ. ನಮ್ಮೆಲ್ಲ ಕಾರ್ಯಗಳಿಗೆ, ಯೋಚನೆಗಳಿಗೆ ಸದಾ ಸ್ಪಂದಿಸ್ತಾ ಇರತ್ತೆ. ನಮ್ಮ ಮೊಬೈಲ್ ಸ್ವಲ್ಪ ಸ್ಕ್ರಾಚ್ ಆದರೆ ಅದನ್ನು ತಕ್ಷಣ ಸರಿ ಮಾಡಿಸೋರು ದೇಹದಲ್ಲಿ ಆಗೋ ವ್ಯತ್ಯಾಸಗಳಿಗೆ ಸ್ಪಂದಿಸಬೇಕೋ ಬೇಡವೋ ಅನ್ನೋದೇ ನಾವೆಲ್ಲರೂ ನಮ್ಮನ್ನೇ ಕೇಳಬೇಕಿರೋ ಪ್ರಶ್ನೆ. ನಮ್ಮ ಬಳಿ ಯಾವುದಾದ್ರೂ ಒಂದು ವೆಹಿಕಲ್ ಇರುತ್ತೆ, ಬೈಕ್, ಸ್ಕೂಟರ್, ಕಾರು. ಅವುಗಳ ಬಗ್ಗೆ tyre, engine oil, brake pad, lubrication ಅಂತೆಲ್ಲ ಗಮನ ಹರಿಸಬೇಕಲ್ವಾ? ಹಾಗೆ ಆಯುರ್ವೇದ ಈ ಶರೀರವನ್ನು ನಮ್ಮ ಜೀವನದ ಪಯಣಕ್ಕೆ ಇರುವ ವಾಹನವೆಂದೇ ಗುರುತಿಸಿದೆ. ದಾಸರು ಹೇಳಿದಂತೆ ಸಾಧನ ಶರೀರವಿದು ನೀದಯದಿ ಕೊಟ್ಟದ್ದು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಈ ಮಾನವ ಶರೀರವನ್ನು ಪಡೆದಿರ್ತೇವೆ. ಹಾಗಾಗಿ ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಬೇಡಿರಿ ಉಚ್ಚಪಗಳಿರ ಎಂದು ದಾಸರು ಆ ಕಾಲದಲ್ಲಿಯೇ ಎಚ್ಚರಿಕೆಯ ಮಾತುಗಳನ್ನು ಆಡಿದ್ದಾರೆ. ಧರ್ಮಾದಿ ಪುರುಷಾರ್ಥ ಪ್ರಾಪ್ತಿಗೆ ಅತ್ಯಮೂಲ್ಯ ಸಾಧನವಾದ ದೇಹವನ್ನು ಬಹಳ ಕಾಲದವರೆಗೆ ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದು ನಮ್ಮೆಲ್ಲರಿಗೂ ಅತ್ಯಂತ ಹಿತದಲ್ಲಿರುವ ಜವಾಬ್ದಾರಿ ಅಲ್ವೇ? ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಲು ಯಾವ ಅಂಶಗಳನ್ನು ದೇಹದಲ್ಲಿ ಎಚ್ಚರಿಕೆಯಿಂದ ಗಮನಿಸಬೇಕು ಎಂಬುದನ್ನು ಆಯುರ್ವೇದವು ತುಂಬ ಸರಳವಾದ, ಅನುಭವಕ್ಕೆ ಹತ್ತಿರವಾದ ಮಾತುಗಳಲ್ಲಿ ತಿಳಿಸಿಕೊಡುತ್ತೆ. ಯಾವೆಲ್ಲವು ನೋಡೋಣ ಬನ್ನಿ. ಮೊದಲನೇದಾಗಿ ಆಹಾರ ಸೇವನೆಯಲ್ಲಿ ಅಭಿಲಾಷೆ ಅಥವಾ ರುಚಿ. ಈ ರುಚಿ ಬಾಯಿಗೆ ಮಾತ್ರ ಸೀಮಿತ ಆದದ್ದಲ್ಲ, ದೇಹವನ್ನು ಪೋಷಿಸುವ ಆಹಾರಗಳ ಸೇವನೆ ಮಾಡುವ ನಿಜವಾದ ಬಯಕೆ ಹೃದಯದಿಂದ ಮೂಡುತ್ತೆ. ಈ ರುಚಿಯಲ್ಲಿ ಮೂರು ರೀತಿ ಇರುತ್ತೆ: ಸಾತ್ವಿಕ ರುಚಿ, ರಾಜಸಿಕ ರುಚಿ, ತಾಮಸಿಕ ರುಚಿ ಅಂತ. ಸಾತ್ವಿಕ ರುಚಿ ಇರೋರು ಸದಾ ನಮ್ಮ ಆಯಸ್ಸು, ಬಲ ಮತ್ತು ಹೃದಯಕ್ಕೆ ಹಿತಕರವಾದದ್ದನ್ನು ಸೇವಿಸುವ ಬಯಕೆಯನ್ನ ಸಹಜವಾಗಿ ಹೊಂದಿರ್ತಾರೆ. ರಾಜಸಿಕ ರುಚಿ ಉಳ್ಳೋರು ಸಾಧಾರಣವಾಗಿ ಅತಿಯಾದ ಉಪ್ಪು, ಹುಳಿ, ಖಾರ, ಅತಿ ತೀಕ್ಷ್ಣ, ಉಷ್ಣ, ರೂಕ್ಷ ಅಂದರೆ ಒಣಗಿದ ಆಹಾರ ಸೇವನೆಯ ರುಚಿಯನ್ನು ಹೊಂದಿರ್ತಾರೆ. ಈ ರಾಜಸಿಕ ರುಚಿಯ ಅಭ್ಯಾಸದಿಂದ ವ್ಯಕ್ತಿಯು ಬೇಗ ಅನೇಕ ಶಾರೀರಿಕ, ಮಾನಸಿಕ ವ್ಯಾಧಿಗಳಿಗೆ ಒಳಗಾಗ್ತಾನೆ. ಹಳಸಿದ, ಅರೆಬರೆ ಬೆಂದ, ಅತಿಯಾಗಿ ಬೆಂದು ಸೀದು ಹೋದ, ಶುಚಿ ಇಲ್ಲದ, ಹೃದಯಕ್ಕೆ ಹಿತಕರವಲ್ಲದ ಆಹಾರ ಸೇವನೆಯ ಅಭ್ಯಾಸ ಇರೋರು ತಾಮಸಿಕ ರುಚಿ ಉಳ್ಳವರು. ಅಂಥವರು ತಮ್ಮ ಆಯುಷ್ಯವನ್ನು ಬಹುಬೇಗ ಕಳೆದುಕೊಳ್ತಾರೆ. ಮುಂದಿನ ಆರೋಗ್ಯ ಲಕ್ಷಣ ಉತ್ತಮ ಜೀರ್ಣಶಕ್ತಿ. ಎಷ್ಟೋ ಸಲ ಊಟ ಹೇಗಿತ್ತು ಅಂತ ನಮ್ಮನ್ನು ಯಾರಾದರೂ ಕೇಳಿದರೆ ವಾಸ್ತವವಾಗಿ ನಾಳೆ ಹೇಳ್ತೇನೆ ಅಂತಲೇ ಹೇಳಬೇಕು. ಯಾಕಂದರೆ ಬರೇ ನಾಲಿಗೆ ರುಚಿ ಆಧಾರದ ಮೇಲೆ ಪೂರ್ಣವಾಗಿ ಹೇಳೋಕೆ ಆಗಲ್ಲ. ನಾವು ತಿಂದ ಆಹಾರ ಸರಿಯಾದ ರೀತಿಯಲ್ಲಿ ಜೀರ್ಣ ಆದರೆ ಶರೀರದಲ್ಲಿ ಸುಖದ ಅನುಭವ ಇರುತ್ತೆ. ಹೊಟ್ಟೆ ಉಬ್ಬರ, ಹುಳಿ ತೇಗು, ಎದೆ ಉರಿ ಈ ಥರದ ಸಮಸ್ಯೆಗಳೆಲ್ಲ ಇರಲ್ಲ. ಇವೆಲ್ಲ ಆಗ್ತಾ ಇದೆ ಅಂದರೆ ಆಹಾರದ ಗುಣಮಟ್ಟ, ಆಹಾರ ಸೇವನೆಯ ಸಮಯ, ಪ್ರಮಾಣ ಇತ್ಯಾದಿಗಳನ್ನು ಗಮನಿಸಬೇಕು. ಇಷ್ಟೆಲ್ಲ ಮಾಡಿದರೂ ಸಮಸ್ಯೆ ಮುಂದುವರೆದ್ರೆ ವೈದ್ಯರನ್ನು ಕಾಣೋದು ಸೂಕ್ತ. ಮುಂದಿನ ಲಕ್ಷಣ ಶ್ರಮಹರ ನಿದ್ರೆ. ರಾತ್ರಿ ಸರಿಯಾದ ಸಮಯಕ್ಕೆ ಮಲಗಿದಾಗ ನಿದ್ದೆ ಬರುವಂಥದ್ದು, ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ತಂತಾನೇ ಲವಲವಿಕೆಯಿಂದ ಎಚ್ಚರ ಆಗುವಂಥದ್ದು ಬಹಳ ಮುಖ್ಯವಾದ ಆರೋಗ್ಯ ಲಕ್ಷಣ. ಎದ್ದ ನಂತರ ಶರೀರದ ಮಲಮೂತ್ರಗಳ ವಿಸರ್ಜನೆ ಸರಿಯಾದ ರೀತಿಯಲ್ಲಿ ತೃಪ್ತಿಕರವಾಗಿ ಆಗಬೇಕು. ಅವುಗಳ ಬಣ್ಣ, ಪ್ರಮಾಣ ನಿಯಮಿತವಾಗಿ ಇರಬೇಕು. ತೇಗು ಮತ್ತು ಗುದದ್ವಾರದಿಂದ ವಾತಮೋಕ್ಷ ಇದು ಕೂಡ ತೃಪ್ತಿಕರವಾಗಿ ಆಗಬೇಕು. ಇದರಿಂದ ಶರೀರದಲ್ಲಿ ಒಂದು ಲಘುತ್ವ ಅಥವಾ ಹಗುರವಾದ ಭಾವನೆ ಉಂಟಾಗತ್ತೆ. ನಮ್ಮ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮೇಂದ್ರಿಯಗಳು ತಮ್ಮ ತಮ್ಮ ವಿಷಯಗಳನ್ನು ಅನುಭವಿಸುವಾಗ ಸುಖದ ಅನುಭವ ಆಗಬೇಕು. ಮನಸ್ಸು ನಮಗೆ ಉತ್ಸಾಹಪೂರ್ವಕವಾಗಿ ಕಾರ್ಯನಿರ್ವಹಿಸಲು ಸಹಕರಿಸಬೇಕು. ಎಲ್ಲವನ್ನೂ ಧನಾತ್ಮಕವಾಗಿ ನೋಡಿ ಅರ್ಥೈಸಿಕೊಳ್ಳುವಂತಿರಬೇಕು. ಶರೀರವು ಕಳಾಹೀನವಾಗದೆ ಉತ್ತಮ ವರ್ಣಬಲದಿಂದ ಕೂಡಿರಬೇಕು.
ಮಾಹಿತಿ ಮೂಡಿಬಂತು ಡಾಕ್ಟರ್ ಚಂದ್ರಿಕಾ ಅರಸ್ ಪಿ ಅವರಿಂದ. ಕೇಳುಗರೆ, ಇವತ್ತಿನ ವಿಷಯ ಸೀಸದ ನಂಜು. ಮಾಹಿತಿ ಮಾಡಿಕೊಡಲಿದ್ದಾರೆ ಡಾಕ್ಟರ್ ಅನಘಶ್ರೀ.
ಆಧುನಿಕ ಸಮಾಜದಲ್ಲಿ ಸೀಸದ ನಂಜು ಒಂದು ಗಂಭೀರ ಸಮಸ್ಯೆಯನ್ನು ಉಂಟುಮಾಡುತ್ತಿದೆ. ಇದು ವಿಶ್ವದ ಬಹುತೇಕ ಭಾಗಗಳಲ್ಲಿ ಕಂಡುಬಂದಿದ್ದು ನಮ್ಮ ದೇಶದಲ್ಲಿಯೂ ಹೆಚ್ಚಾಗುತ್ತಿದೆ. ಇದಕ್ಕೆ ಕಾರಣವೇನೆಂದರೆ ಇತ್ತೀಚೆಗೆ ಹೆಚ್ಚುತ್ತಿರುವ ವಾಣಿಜ್ಯ ಮತ್ತು ಔದ್ಯೋಗಿಕ ಪ್ರಕ್ರಿಯೆಗಳು ಮತ್ತು ಅದರ ಅಸಮರ್ಪಕ ತ್ಯಾಜ್ಯ ವಿಲೇವಾರಿಗಳಿಂದ ಸೀಸದ ನಂಜು ನಮ್ಮ ಪರಿಸರದೊಂದಿಗೆ ಸೇರಿಕೊಳ್ಳುತ್ತಿದೆ. ಇದಲ್ಲದೆ ಸೀಸವುಳ್ಳ ವಸ್ತುಗಳನ್ನು ಸುಡುವುದು ಅಥವಾ ಸೀಸ ಮಿಶ್ರಿತ ನೀರನ್ನು ಸೇವಿಸುವುದು, ಸೀಸವುಳ್ಳ ಸೌಂದರ್ಯ ಪದಾರ್ಥಗಳನ್ನು ಬಳಸುವುದು, ಇಷ್ಟೇ ಅಲ್ಲದೆ ನಮಗೆ ಅರಿವಿಲ್ಲದೆಯೇ ನಮ್ಮ ಮಕ್ಕಳಿಗೆ ಸೀಸವುಳ್ಳ ಬಣ್ಣದಿಂದ ತಯಾರಿಸಿದ ಆಟಿಕೆಗಳನ್ನು ಕೊಡುವುದರ ಮೂಲಕ ಮಕ್ಕಳ ದೇಹದೊಳಗೆ ಸೇರಿಕೊಳ್ಳುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರದಿಯ ಪ್ರಕಾರ ಪ್ರತಿ ವರ್ಷ ಒಂದು ಮಿಲಿಯನ್ ವ್ಯಕ್ತಿಗಳು ಸೀಸದ ನಂಜಿನಿಂದ ಸಾಯುತ್ತಿದ್ದಾರೆ. ಇದಲ್ಲದೆ ಹಲವು ಮಕ್ಕಳು ಇದರಿಂದ ದೀರ್ಘಕಾಲೀನ ವ್ಯಾಧಿಗಳಿಂದ ಬಳಲುತ್ತಿದ್ದಾರೆ. ದೇಹಕ್ಕೆ ಸೇರಿದ ಸೀಸವು ಹೆಚ್ಚಾಗಿ ಮಕ್ಕಳು, ಮಕ್ಕಳು ಹೆರುವ ವಯಸ್ಸಿನ ಮಹಿಳೆಯರು ಮತ್ತು ಗರ್ಭಿಣಿಯರಲ್ಲಿ ಹೆಚ್ಚಿನ ಅಡ್ಡಪರಿಣಾಮಗಳನ್ನು ಉಂಟುಮಾಡುತ್ತದೆ. ಸೀಸವು ಮೆದುಳು, ಯಕೃತ್ತು, ಮೂತ್ರಪಿಂಡ, ಮೂಳೆಗಳಲ್ಲಿ ಸೇರಿಕೊಳ್ಳುತ್ತದೆ. ಮುಖ್ಯವಾಗಿ ಗರ್ಭಿಣಿಯರಲ್ಲಿ ಮೂಳೆಗಳಲ್ಲಿರುವ ಸೀಸಕವು ರಕ್ತಕ್ಕೆ ಬಿಡುಗಡೆಯಾಗಿ ಬೆಳೆಯುವ ಭ್ರೂಣಕ್ಕೆ ಸೇರಿಕೊಳ್ಳುವ ಮೂಲವಾಗುತ್ತದೆ.
ಇದರಿಂದ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯ ಮೇಲೆ ತೀವ್ರ ಪರಿಣಾಮವನ್ನು ಉಂಟುಮಾಡುತ್ತದೆ. ಯುವಕರಲ್ಲಿ ತೀವ್ರವಾದ ಹೊಟ್ಟೆ ನೋವು, ತಲೆನೋವು, ಸುಸ್ತು, ರಕ್ತಹೀನತೆ, ಗಾಬರಿ, ಜಠರ ಸಂಬಂಧಿ ವ್ಯಾಧಿಗಳು ಮತ್ತು ಶ್ವಾಸಕೋಶ ಮತ್ತು ಹೃದಯ ಸಂಬಂಧಿ ರೋಗಗಳನ್ನು ಉಂಟುಮಾಡುತ್ತದೆ. ಇಷ್ಟೇ ಅಲ್ಲದೆ ಚರ್ಮದ ಬಣ್ಣದ ಬದಲಾವಣೆಗೆ ಮತ್ತು ಸ್ಮರಣಶಕ್ತಿಯಲ್ಲಿ ನಷ್ಟತೆಯನ್ನು ಉಂಟು ಮಾಡುತ್ತದೆ. ಆಯುರ್ವೇದ ಗ್ರಂಥಗಳಲ್ಲಿ ಇದಕ್ಕೆ ಹಲವು ಪರಿಹಾರಗಳನ್ನು ಸೂಚಿಸಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ನಿದಾನ ಪರಿವರ್ಜನೆ, ಅಂದರೆ ಸೀಸವುಳ್ಳ ವಸ್ತುಗಳನ್ನು ಅಥವಾ ಸೀಸವುಳ್ಳ ಪರಿಸರದಿಂದ ದೂರವಿರುವುದು. ಇದರಿಂದ ನಾವು ಮತ್ತು ನಮ್ಮ ಕುಟುಂಬದವರನ್ನು ಸಂರಕ್ಷಿಸಬಹುದು.
ಕೇಳುಗರೆ, ಇದುವರೆಗೂ ಸೀಸದ ನಂಜು ಈ ವಿಚಾರವಾಗಿ ಮಾಹಿತಿ ಮಾಡಿಕೊಟ್ಟವರು ಡಾಕ್ಟರ್ ಅನಘಶ್ರೀ.
akashavani ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ತುಪ್ಪದ ಮಹಿಮೆ ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಡುತ್ತಾರೆ ಡಾಕ್ಟರ್ ಪ್ರಜ್ವಲ್.
ತುಪ್ಪವು ಆಯುರ್ವೇದದಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಇದನ್ನು ಅಮೃತ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದರ ಪೋಷಕ ಗುಣಗಳು ಮತ್ತು ಆರೋಗ್ಯ ಲಾಭ ಅಪಾರ. ಆಯುರ್ವೇದದಲ್ಲಿ ತುಪ್ಪವನ್ನು ಎರಡು ರೀತಿ ಮಾಡಲಾಗುತ್ತದೆ, ಹಾಲಿನ ಕೆನೆಯಿಂದ ಮತ್ತೊಂದು ಮಜ್ಜಿಗೆಯನ್ನು ಕಡೆದು. ತುಪ್ಪವು ದೇಹದ ಜೀರ್ಣಶಕ್ತಿಯನ್ನು ಹೆಚ್ಚಿಸಲು, ಪಿತ್ತದೋಷವನ್ನು ಶಮನಗೊಳಿಸಲು ಮತ್ತು ತ್ವಚೆಯನ್ನು ಕಾಂತಿಗೊಳಿಸುತ್ತದೆ. ಹಸುವಿನ ತುಪ್ಪವು ಎಮ್ಮೆ ಅಥವಾ ಆಡು ಮುಂತಾದವುಗಳ ತುಪ್ಪಗಳಿಗಿಂತಲೂ ಶ್ರೇಷ್ಠ ಎಂದು ಆಚಾರ್ಯ ಸುಶ್ರುತವರು ಹೇಳಿದ್ದಾರೆ. ಗವ್ಯಂ ಸರ್ಪಿರ್ ಗುಣೋತ್ತರಂ. ಈಗ ತುಪ್ಪ ಸೇವನೆಯಿಂದ ಆಗುವ ಲಾಭಗಳನ್ನು ತಿಳಿಯೋಣ. ಮೊದಲನೆಯದು ಜೀರ್ಣಶಕ್ತಿ. ತುಪ್ಪವು ಜಠರದ ಅಗ್ನಿಯನ್ನು ಬಲಪಡಿಸಿ ಪಾಕಶಕ್ತಿಯನ್ನು ಹೆಚ್ಚಿಸುತ್ತದೆ. ಚರ್ಮದ ಆರೈಕೆ. ತುಪ್ಪವು ತ್ವಚೆಯನ್ನು ಪೋಷಿಸಿ ಅದನ್ನು ಮೃದುವಾಗಿ ಹಾಗೂ ಹೊಳೆಯುವಂತೆ ಮಾಡುತ್ತದೆ. ಹೃದಯ ಆರೋಗ್ಯ. ತುಪ್ಪವು ಒಮೆಗಾ ತ್ರೀ ಕೊಬ್ಬು ಆಮ್ಲಗಳನ್ನು ಹೊಂದಿದ್ದು, ಇದು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ ಮತ್ತು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ವಾತದೋಷ ನಿಯಂತ್ರಣ. ತುಪ್ಪವು ನಿತ್ಯ ಸೇವಿಸುವುದರಿಂದ ವಾತದೋಷದ ಪರಿಣಾಮಗಳನ್ನು ತಡೆಗಟ್ಟಬಹುದು. ಡಿಟಾಕ್ಸಿಫಿಕೇಶನ್. ತುಪ್ಪವನ್ನು ನಿತ್ಯದ ಆಹಾರದಲ್ಲಿ ಸೇವಿಸಿದರೆ ವಾತದೋಷದ ಪರಿಣಾಮಗಳನ್ನು ತಡೆಗಟ್ಟಬಹುದು. ಡಿಟಾಕ್ಸಿಫಿಕೇಶನ್. ತುಪ್ಪವು ದೇಹದ ಅವಶ್ಯಕತೆಗಳಾದ ವಿಟಮಿನ್ಸ್ ಮತ್ತು ಮಿನರಲ್ಸ್ನೊಂದಿಗೆ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತದೆ. ಇದು ವಿಟಮಿನ್ ಎ, ಡಿ, ಇ ಹಾಗೂ ಕೆ ಯುಕ್ತವಾಗಿದೆ. ತುಪ್ಪದಿಂದ ಮಾಡುವ ಪ್ರತಿನಿತ್ಯದ ಆರೋಗ್ಯ ಕರ್ಮಗಳು: ಅಭ್ಯಂಗ.
ತುಪ್ಪವನ್ನು ದೇಹಕ್ಕೆ ಅಭ್ಯಂಗ ಮಾಡಲು ಬಳಸಬಹುದು. ಇದು ಚರ್ಮವನ್ನು ತೇವಗೊಳಿಸಿ ಶೀತ ಹಾಗೂ ಶ್ವಾಸಕೋಶದ ಸಮಸ್ಯೆಗಳನ್ನು ಶಮನಗೊಳಿಸುತ್ತದೆ. ನೇತ್ರ ಹಾಗೂ ಕರ್ಣತೈಲ. ತುಪ್ಪವನ್ನು ಕಣ್ಣಿಗೆ ಹಾಗೂ ಕಿವಿಗಳಿಗೆ ಆರೋಗ್ಯಕ್ಕಾಗಿ ಬಳಸುತ್ತಾರೆ. ತುಪ್ಪವು ಕಣ್ಣುಗಳನ್ನು ತಂಪಾಗಿಸಿ ಶುದ್ಧ ಕಾಪಾಡುತ್ತದೆ. ಅನನ್ಯ ಆಯುರ್ವೇದಿಕ ವಿಧಾನಗಳು. ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆಯಲ್ಲಿ ತುಪ್ಪವು ಮುಖ್ಯವಾಗಿ ಬಳಸುತ್ತಾರೆ. ಇದು ದೇಹದ ವಿವಿಧ ದೋಷಗಳನ್ನು ನಿವಾರಿಸಲು ಮತ್ತು ಸಮತೋಲನವನ್ನು ಪುನಃಸ್ಥಾಪಿಸಲು ಸಹಾಯ ಮಾಡುತ್ತದೆ. ಸ್ನೇಹ ಮತ್ತು ಬಸ್ತಿ ಬಸ್ತಿ ಕರ್ಮಗಳಲ್ಲಿ ತುಪ್ಪವನ್ನು ಪ್ರಮುಖವಾಗಿ ಬಳಸುತ್ತಾರೆ. ಆಯುರ್ವೇದದಲ್ಲಿ ಔಷಧೀಕೃತ ತುಪ್ಪಗಳಾದ ತ್ರಿಫಲಘೃತ, ಶತಾವರಿ ಘೃತ, ಪಂಚತಿಕ್ತ ಘೃತ ಇತ್ಯಾದಿಗಳು. ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಉಪಯೋಗಗಳು. ಯಜ್ಞ ಮತ್ತು ಹೋಮ. ತುಪ್ಪಗಳು ಬಳಸುವುದರಿಂದ ಪವಿತ್ರತೆಯನ್ನು ಪ್ರತಿನಿಧಿಸಿ ದೇವರಿಗೆ ಅರ್ಪಣೆ ಮಾಡುವ ಪ್ರಮುಖ ವಸ್ತುವಾಗುತ್ತದೆ. ಮಂಗಳ ಕಾರ್ಯಗಳು. ತುಪ್ಪವನ್ನು ಮಂಗಳ ಕಾರ್ಯಗಳಲ್ಲಿ ಮತ್ತು ಶ್ರೇಷ್ಠ ಸಂದರ್ಭಗಳಲ್ಲಿ ಬಳಸುತ್ತಾರೆ. ಇದು ಶ್ರದ್ಧೆ ಮತ್ತು ಭಕ್ತಿಯ ಪರಿಪೂರ್ಣತೆಯನ್ನು ತರುತ್ತದೆ. ಒಟ್ಟಾರೆ ತುಪ್ಪವು ಆಯುರ್ವೇದದಲ್ಲಿ ಅತ್ಯಂತ ಪವಿತ್ರ, ಶಕ್ತಿಯುತ ಮತ್ತು ಪೋಷಕ ಆಹಾರವಾಗಿದೆ. ಇದು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನು ಸಮಗ್ರವಾಗಿ ಸುಧಾರಿಸಲು ಮಹತ್ವಪೂರ್ಣವಾಗಿದೆ.
ತುಪ್ಪದ ಮಹಿಮೆ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಪ್ರಜ್ವಲ್. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಿದ್ರೆಯ ಮಹತ್ವ ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಡುತ್ತಾರೆ ಡಾಕ್ಟರ್ ಮೃದುಲಾ ಪ್ರಸಾದ್.
ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ನಮ್ಮ ಆಚಾರ್ಯರು ನಿದ್ರೆಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದ್ದಾರೆ, ಏಕೆಂದರೆ ಇದು ಉಪಸ್ತಂಭಗಳಲ್ಲಿ ಒಂದಾಗಿದೆ. ದಿನವಿಡೀ ನಾವು ನಮ್ಮ ಮನಸ್ಸು ಮತ್ತು ದೇಹವನ್ನು ವಿವಿಧ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತೇವೆ. ಇದರ ಪರಿಣಾಮವಾಗಿ ನಮ್ಮ ಮನಸ್ಸು ಮತ್ತು ದೇಹಕ್ಕೆ ವಿಶ್ರಾಂತಿಯ ಅಗತ್ಯವೂ ಇರುತ್ತದೆ. ಅದನ್ನು ನಾವು ನಿದ್ರೆಯ ಮೂಲಕ ಪೂರೈಸಬಹುದು. ಸುಖ ನಿದ್ರೆ ಲಾಭಗಳು: ಆಯಸ್ಸು ವೃದ್ಧಿಸಲು, ದೈಹಿಕ ಮತ್ತು ಮಾನಸಿಕ ಬಲವನ್ನು ಹೆಚ್ಚಿಸುತ್ತದೆ, ಜೀವನ ಶೈಲಿಯನ್ನು ಉತ್ತಮಗೊಳಿಸುತ್ತದೆ, ಒಳ್ಳೆಯ ಕಾಯಾಗ್ನಿ ಇರುತ್ತದೆ. ದೀರ್ಘಕಾಲದವರೆಗೆ ತೊಂದರೆಗೊಳಗಾದ ನಿದ್ರೆಯು ದುಃಖ, ಕ್ಷೀಣತೆ, ದೌರ್ಬಲ್ಯ, ಕಿರಿಕಿರಿ, ಕಣ್ಣುಗಳ ಭಾರವನ್ನು ಮತ್ತು ಸಾವು ಉಂಟುಮಾಡಬಹುದು. ಆಯುರ್ವೇದವು ನಿದ್ರೆಯನ್ನು ಅಧಾರಣೀಯ ವೇಗವೆಂದು ಪರಿಗಣಿಸುತ್ತದೆ. ಆಯುರ್ವೇದವು ರಾತ್ರಿಯ ಸಂದರ್ಭದಲ್ಲಿ ಸಾಕಷ್ಟು ನಿದ್ರೆಯ ಮಾದರಿಗಳನ್ನು ಸೂಚಿಸುತ್ತದೆ. ಒಬ್ಬರು ರಾತ್ರಿಯ ಮೊದಲನೇ ಮೂರು ಗಂಟೆಗಳ ಕಾಲ ಪ್ರಥಮೆ ಪ್ರಹಾರದಂತೆ ಆಹಾರವನ್ನು ಸೇವಿಸಬೇಕು. ಮಧ್ಯಾಹ್ನ ಊಟದ ಪ್ರಮಾಣಕ್ಕೆ ಹೋಲಿಸಿದರೆ ರಾತ್ರಿ ಕಾಲು ಭಾಗದಷ್ಟು ಆಹಾರ ಸೇವಿಸಬೇಕು.
ಗುರು ಆಹಾರ ತೆಗೆದುಕೊಳ್ಳಬಾರದು. ಲಘು ಮತ್ತು ಹಿತ ಆಹಾರ ತೆಗೆದುಕೊಳ್ಳಿ. ಪಾದಶತ ಮಾತ್ರ ಗಮನ ಮಾಡಬೇಕು. ಚಂದ್ರನ ಬೆಳಕಿಗೆ ಒಡ್ಡಿಕೊಳ್ಳುವ ಅಭ್ಯಾಸವನ್ನು ಅಳವಡಿಸಿಕೊಳ್ಳಬೇಕು. ಏಕೆಂದರೆ ಅದು ದೈಹಿಕ ಶೀತವನ್ನು ನೀಡುತ್ತದೆ, ಪಿತ್ತ ಮತ್ತು ದಾಹ ನಿವಾರಿಸುತ್ತದೆ. ಒಬ್ಬರು ಸೂರ್ಯೋದಯಕ್ಕೆ ನಲವತ್ತೈದು ನಿಮಿಷಗಳ ಮೊದಲು ಎದ್ದಿರಬೇಕು. ಪೂರ್ವಕ್ಕೆ ಮುಖ ಮಾಡಿ ಮಲಗಬೇಕು. ನೆಲದ ಮೇಲೆ ಮಲಗುವುದರಿಂದ ವಾತ ಮತ್ತು ಕಫ ಕಡಿಮೆ ಆಗುತ್ತದೆ. ನಿದ್ರೆಯ ಅವಧಿ: ನವಜಾತ ಶಿಶುಗಳು ಹನ್ನೆರಡರಿಂದ ಹದಿನೆಂಟು ಗಂಟೆಗಳು, ಮಕ್ಕಳು ಹತ್ತರಿಂದ ಹನ್ನೊಂದು ಗಂಟೆಗಳು, ವಯಸ್ಕರು ಏಳರಿಂದ ಎಂಟು ಗಂಟೆಗಳು. ರಾತ್ರಿಯಲ್ಲಿ ಮಾತ್ರ ಮಲಗಬೇಕು. ನಿದ್ರೆಗೆ ತೊಂದರೆಯಾದರೆ ಹಗಲಿನಲ್ಲಿ ಅರ್ಧ ಸಮಯ ಮಲಗಬೇಕು. ಋತುವನುಸಾರ ಬೇಸಿಗೆಯಲ್ಲಿ ಹಗಲಿನಲ್ಲಿ ನಿದ್ರೆಯನ್ನು ಮಾಡಬೇಕು ಎಂದು ಉಲ್ಲೇಖಿಸಿದ್ದಾರೆ. ನಮ್ಮ ಆಯುರ್ವೇದದ ಪ್ರಕಾರ ಮೃದುವಾದ ಮಸಾಜ್ ಮಾಡಬೇಕು. ಒಂದು ಕಪ್ ಉಗುರು ಬೆಚ್ಚಿನ ಹಾಲು ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. ನಿದ್ದೆ ಎಷ್ಟು ಅದ್ಭುತವೆಂದರೆ ಬಂದರೆ ಎಲ್ಲವನ್ನೂ ಮರೆಸುತ್ತದೆ, ಬರದಿದ್ದರೆ ಎಲ್ಲವನ್ನೂ ನೆನಪಿಸುತ್ತದೆ.
ಇದುವರೆಗೂ ನಿದ್ರೆಯ ಮಹತ್ವದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟಂತವರು ಡಾಕ್ಟರ್ ಮೃದುಲಾ ಪ್ರಸಾದ್. ಹೊಟ್ಟೆಯ ಹುಣ್ಣುಗಳ ಬಗ್ಗೆ ಮಾಹಿತಿಯನ್ನ ಮಾಡಿಕೊಳ್ಳೋಣ ಡಾಕ್ಟರ್ ಪೂಜಿತಾ ಅವರಿಂದ.
ಹೊಟ್ಟೆ ಹಾಗೂ ಸಣ್ಣ ಕರುಳಿನ ಒಳಪದರದಲ್ಲಿ ಉಂಟಾಗುವ ನೋವಿನ ಹುಣ್ಣುಗಳೇ ಹೊಟ್ಟೆ ಹುಣ್ಣುಗಳು. ನಾವು ಆಮ್ಲಪಿತ್ತ ಅಥವಾ ಅಸಿಡಿಟಿ ಅಂತ ಏನು ಕರಿತೀವಿ, ಅದಕ್ಕೆ ಸರಿಯಾಗಿ ಚಿಕಿತ್ಸೆ ಕೊಡದಿದ್ದಾಗ ಯಥೇಚ್ಛವಾಗಿ ಉಪ್ಪು, ಹುಳಿ, ಖಾರ, ಮಸಾಲೆಯುಕ್ತ ಆಹಾರ ಸೇವನೆ ಮಾಡುವುದು, ಅಧಿಕ ಮಾನಸಿಕ ಒತ್ತಡ, ಮದ್ಯ ಸೇವನೆ, ಧೂಮಪಾನ, ನಿದ್ರಾಹೀನತೆ, ನೋವು ನಿವಾರಕ ಮಾತ್ರೆಗಳನ್ನು ಅಧಿಕ ಪ್ರಮಾಣದಲ್ಲಿ ಸೇವನೆ ಮಾಡುವುದು, ಉಪವಾಸ ಇರುವುದು, ಸರಿಯಾದ ಸಮಯಕ್ಕೆ ಊಟ ಮಾಡದೇ ಇರುವುದು, ಇವುಗಳಿಂದ ಆಮ್ಲಪಿತ್ತ ಜಾಸ್ತಿಯಾಗಿ ಮುಂದೆ ಹೊಟ್ಟೆ ಹುಣ್ಣುಗಳಾಗುತ್ತವೆ. ಈ ಹೊಟ್ಟೆ ಹುಣ್ಣುವಿನ ಪ್ರಮುಖ ಲಕ್ಷಣಗಳೆಂದರೆ ಎದೆ ಮತ್ತು ಹೊಟ್ಟೆಯಲ್ಲಿ ಉರಿ ಕಾಣಿಸಿಕೊಳ್ಳುವುದು, ವಾಕರಿಕೆ, ವಾಂತಿ, ಅಜೀರ್ಣ, ತಿಂದ ಆಹಾರ ಜೀರ್ಣವಾಗದೆ ಯಾವಾಗಲೂ ಹೊಟ್ಟೆ ತುಂಬಿದಂತೆ ಭಾಸವಾಗುವುದು, ಅದರಿಂದ ಮಲಬದ್ಧತೆ ಅಥವಾ ಅತಿಸಾರ ಆಗುವುದು. ಹೊಟ್ಟೆ ನೋವು ಪ್ರಮುಖವಾಗಿ ಊಟ ಮಾಡಿದ ತಕ್ಷಣ ನೋವು ಜಾಸ್ತಿಯಾಗುವುದು, ಆ ಭಯದಿಂದ ಏನನ್ನೂ ತಿನ್ನಲು ಸಾಧ್ಯವಾಗದೆ ತೂಕ ಕಳೆದುಕೊಳ್ಳುವುದು. ಕೆಲವೊಮ್ಮೆ ಆ ಹುಣ್ಣು ಒಡೆದು ಹೋದಾಗ ರಕ್ತವಾಂತಿ, ಕಪ್ಪು ಬಣ್ಣದ ಮಲವಿಸರ್ಜನೆ ಆಗುವ ಸಾಧ್ಯತೆಗಳಿವೆ. ಅಧಿಕ ರಕ್ತಸ್ರಾವದಿಂದ ರಕ್ತಹೀನತೆ ಕೂಡ ಆಗಬಹುದು. ಈ ರಕ್ತವಾಂತಿ, ಕಪ್ಪು ಮಲ, ರಕ್ತಹೀನತೆ ಅಪಾಯಕಾರಿ ಸೂಚನೆಗಳು. ಆದಷ್ಟು ಬೇಗ ವೈದ್ಯರ ಬಳಿ ಹೋಗಬೇಕು. ಇಂತಹ ಸಮಸ್ಯೆ ಇದ್ದವರು ಆದಷ್ಟು ಮಸಾಲೆಯುಕ್ತ ಆಹಾರ, ಕಾಫಿ, ಮದ್ಯಪಾನ, ಧೂಮಪಾನ, ಎಣ್ಣೆಯಲ್ಲಿ ಕರಿದ ಆಹಾರ ಕಡಿಮೆ ಮಾಡುವುದು ಉತ್ತಮ. ಪೂರ್ಣವಾಗಿ ತ್ಯಜಿಸಿದರೆ ಇನ್ನೂ ಒಳ್ಳೆಯದು. ನಿಯಮಿತ ಯೋಗ, ಧ್ಯಾನ, ಪ್ರಾಣಾಯಾಮ, ವ್ಯಾಯಾಮ ಮಾಡುವುದು, ಮಾನಸಿಕ ಒತ್ತಡ ಕಡಿಮೆ ಮಾಡುವುದು, ಸಾಕಷ್ಟು ನಿದ್ರೆ ಮಾಡುವುದು, ನಿಯಮಿತ ಸಮಯಕ್ಕೆ ಆಹಾರ ಸೇವನೆ ಮಾಡಬೇಕು. ಮಲಬದ್ಧತೆ ಇಲ್ಲದಿರುವುದಂತೆ ಎಚ್ಚರಿಕೆ ವಹಿಸುವುದು ಉತ್ತಮ. ಅದಕ್ಕಾಗಿ ನಾರಿನಂಶ ಇರುವಂತಹ ತರಕಾರಿಗಳನ್ನು ಹೆಚ್ಚು ಸೇವಿಸಬೇಕು. ಸಾಕಷ್ಟು ನೀರು, ಎಳನೀರು ಉಪಯೋಗಿಸಬೇಕು. ಬಾಳೆಹಣ್ಣು, ಮೊಸರು, ಬೂದುಗುಂಬಳಕಾಯಿ, ಹಾಲುಗುಂಬಳಕಾಯಿ, ಸೋರೆಕಾಯಿ, ಎಲೆಕೋಸು ರಸಗಳನ್ನು ವಿಶೇಷವಾಗಿ ಸೇವಿಸಿದರೆ ಇನ್ನೂ ಉತ್ತಮ. ಅಧಿಕ ನೋವು ನಿವಾರಕ ಔಷಧಿಗಳನ್ನು ಸೇವಿಸದಿರುವುದು. ಆದಷ್ಟು ಬೇಗ ವೈದ್ಯರ ಸಲಹೆ ಪಡೆದುಕೊಂಡರೆ ಇನ್ನೂ ಒಳ್ಳೆಯದು. ಮುಂದೆ ಆಗುವ ದುಷ್ಪರಿಣಾಮಗಳನ್ನು ತಡೆಗಟ್ಟಬಹುದು. ಹಿತಬುಕ್, ಮಿತಬುಕ್, ಋತುಬುಕ್ ಅಂದರೆ ಹಿತಭೋಜನ, ಮಿತಭೋಜನ, ಋತುಭೋಜನ ಮಾಡಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ.
ಹೊಟ್ಟೆಯ ಹುಣ್ಣುಗಳ ಬಗ್ಗೆ ಮಾಹಿತಿಯನ್ನ ಕೇಳಿದ್ರಿ ಡಾಕ್ಟರ್ ಪೂಜಿತಾ ಅವರಿಂದ.
ಸ್ತನ್ಯಪಾನ ಜನಿಸಿದ ಮಕ್ಕಳಿಂದ ಹಿಡಿದು ಬೆಳೆಯೋ ತನಕ ತುಂಬ ಪ್ರಮುಖವಾದ ಸಂಗತಿನೇ. ಈ ಬಗ್ಗೆ ಇವತ್ತು ಮಾಹಿತಿ ನೀಡ್ತಿದ್ದಾರೆ, ಸಲಹೆಗಳನ್ನು ಕೊಡ್ತಿದ್ದಾರೆ ಡಾಕ್ಟರ್ ಶೈಲಜಾ ಯು ಅವರು.
ಆಗಸ್ಟ್ ಮೊದಲನೇ ವಾರ ಸ್ತನ್ಯಪಾನ ಸಪ್ತಾಹ ಜಗತ್ತಿನಾದ್ಯಂತ ಆಚರಿಸಲಾಗ್ತಾ ಇದೆ. ತಾಯಿಯ ಹಾಲೇನಿದೆ ಅದು ಅಮೃತ ಸಮಾನ. ಮಗುವಿಗೆ ಅದೊಂದು ಹಕ್ಕು ಅಂತ ಹೇಳ್ಬೋದು.
ಹ್ಞೂ
ಮಗುವಿಗೆ ಅಗತ್ಯವಾಗಿ ಕೊಡಬೇಕು, ಅದು ತುಂಬ ಉಪಯುಕ್ತವಾದದ್ದು.
ಹ್ಞೂ ಹ್ಞೂ
ಎಷ್ಟೊಂದು ತಾಯಂದಿರು ಬೇರೆ ಬೇರೆ ಕಾರಣಗಳಿಂದ ಮಗುವಿಗೆ ಹಾಲು ಕೊಡಲಿಕ್ಕೆ ಸಾಧ್ಯವಾಗದೇ ಇರ್ಬೋದು.
ಹ್ಞೂ ಹ್ಞೂ
ಅದನ್ನೆಲ್ಲ ಸರಿಯಾಗಿ ಅವರಿಗೆ ತಿಳಿ ಹೇಳುವ ಸಲುವಾಗಿ ಈ ಸ್ತನ್ಯಪಾನ ಸಪ್ತಾಹವನ್ನು ಆಚರಿಸಲಾಗ್ತದೆ. ಮೊದಲ ಆರು ತಿಂಗಳು ಏನಿದೆ ಮಗುವಿಗೆ ತಾಯಿಯ ಹಾಲೇ ಆಹಾರ, ಅದಲ್ಲದೆ ನೀರನ್ನು ಕೂಡ ಕೊಡಬಾರ್ದು.
ಹ್ಞೂ ಹ್ಞೂ
ಮೊದಲ ನಾಲ್ಕು ದಿನಗಳಲ್ಲಿ ಮಗುವಿಗೆ ಸಿಗುವಂಥ ತಾಯಿಯ ಹಾಲೇನಿದೆ ಅದು ಕೊಲೆಸ್ಟ್ರಮ್ ಅಂತ ಹೇಳ್ತಾರೆ. ಸಂಸ್ಕೃತದಲ್ಲಿ ಪಿಯೂಷ ಅಂತ ಹೇಳಲಾಗತ್ತೆ.
ಓಹೋ.
ಮೊದಲ ನಾಲ್ಕು ದಿವಸದಲ್ಲಿ ಸಿಗುವಂಥ ಆ ಹಾಲೇನಿದೆ ಅದು ಅಮೃತದಲ್ಲೂ ಅಮೃತ. ಆ ಹಾಲೇನಿದೆ ಮಗುವಿಗೆ ಒಂದು ಐವತ್ತು ಎಮ್ ಎಲ್ ಅಷ್ಟು ಸಿಗ್ಬೋದು ನಾಲ್ಕು ದಿವಸಕ್ಕೆ ಸೇರಿ. ಆದರೂ ಕೂಡ ಅದು ಮಗುವಿನ ಒಂದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೆ ತುಂಬ ಅನುಕೂಲ ಮಾಡುವಂಥದ್ದು. ಹಾಗಾಗಿ ಆ ನಾಲ್ಕು ದಿವಸಗಳಲ್ಲಿ ಮಗುವಿಗೆ ಹಾಲು ಕಡಿಮೆ ಆಗುತ್ತೆ, ಮಗುವಿಗೆ ಸಾಕಾಗ್ತಾ ಇಲ್ಲ ಅಂತ ಬೇರೆ ಬೇರೆ ಏನು ಹಾಲುಗಳ ಬೇರೆ ಯಾವುದೇ ಆಹಾರವನ್ನು ಮಗುವಿಗೆ ಕೊಡಬಾರ್ದು. ಆ ಕೊಲೆಸ್ಟ್ರಮ್ ಅಥವಾ ಪಿಯೂಷ ಎಷ್ಟು ಲಭ್ಯ ಇದೆ ಅದನ್ನು ತಾಯಿ ಕೊಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಮಗುವಿಗೆ ತಾಯಿಯ ಹಾಲು ಜಾಸ್ತಿ ಆಗ್ತಾ ಹೋಗುತ್ತೆ, ಅದನ್ನು ಕೊಡ್ತಾ ಹೋಗಬೇಕು ತಾಯಿ. ಪೌಷ್ಟಿಕವಾದ ತಾಯಿಯ ಹಾಲು ದೊರೆಯುವುದಕ್ಕೆ ಆಕೆ ಅಗತ್ಯವಾದಂತಹ ಪೌಷ್ಟಿಕಾಂಶ ಆಹಾರಗಳನ್ನು ಸೇವನೆ ಮಾಡಬೇಕಾಗತ್ತೆ. ಈ ತಾಯಿಯ ಹಾಲು ಏನಿದೆ ಕೊಡಬೇಕಾದ್ರೆ ಆಕೆ ತನ್ನ ಸ್ತನದ ಮುಂಭಾಗದಲ್ಲಿರುವಂತಹ ನಿಪ್ಪಲ್ಲೇನಿದೆ ಹಾಗೆ ಏರಿಯೋಲ ಕಪ್ಪು ಭಾಗ ಏನಿದೆ ಅದನ್ನು ಪೂರ್ತಿಯಾಗಿ ಮಗುವಿನ ಬಾಯಿಯಲ್ಲಿ ಹಾಕಿ ಕುಡಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ತಾಯಿಯ ಹಾಲನ್ನು ಕುಡಿಸುವಾಗ ಶಾಂತವಾಗಿರಬೇಕು, ಏಕಾಂತ ಜಾಗದಲ್ಲಿ ಕುಡಿಸ್ಬೇಕು.
ಹ್ಞೂ
ಹೇಳ್ತಾರೆ ಕಾಶ್ಯಪರು, ಅವ್ಯಾಹತ ಬಲಾಂಗಾಯುರು ಅರೋಗೋ ವರ್ಧತೆ ಶಿಶು ಶಿಶುರ್ಧಾತ್ರಿರ್ ಅನಾಪತ್ತಿ ಶುದ್ಧಸ್ತನ್ಯಸ್ಯ ಲಕ್ಷಣಂ ಅಂತ.
ಹ್ಮ್ ಹ್ಮ್
ಅಂದರೆ ಒಳ್ಳೆಯ ಸ್ತನ್ಯ ಅನ್ನುವಂಥದ್ರ ಲಕ್ಷಣ ಏನಂತಂದರೆ ಅವ್ಯಾಹತ ಬಲಾಂಗಾಯುರು, ಮಗುವಿನ ಆರೋಗ್ಯ, ಬಲ ಹಾಗೂ ಆಯುಷ್ಯು ಅನ್ನುವಂಥದ್ದು ಅವ್ಯಾಹತವಾಗಿ ಯಾವುದೇ ವಿಘ್ನಗಳಿಲ್ಲದೆ ಬೆಳೀತದೆ ಯಾವಾಗ ಮಗುವಿಗೆ ಶುದ್ಧ ಸ್ತನ್ಯ ಸಿಕ್ಕಿದಾಗ.
ಹ್ಮ್ ಹ್ಮ್
ಹಾಗೆ ಈ ಶುದ್ಧ ಸ್ತನ್ಯ ಅನ್ನುವಂಥದ್ದು, ಒಳ್ಳೆಯ ತಾಯಿಯ ಹಾಲು ಅನ್ನುವಂಥದ್ದು ಶಿಶುರ್ಧಾತ್ರಿರ್ ಅನಾಪತಿ, ತಾಯಿಗೆ ಮತ್ತು ಶಿಶುವಿಗೆ ಇಬ್ಬರಿಗೂ ಯಾವುದೇ ಒಂದು ತೊಂದರೆಯನ್ನು ಕೊಡದೇ ಇರುವ ಥರದಲ್ಲಿ ಸ್ತನ್ಯಪಾನ ಆಗಬೇಕು. ಮಗುವಿಗೂ ತೊಂದರೆ ಆಗ್ತಾ ಇರಬಾರ್ದು, ಹಾಗೆ ಸ್ತನ್ಯಪಾನ ಮಾಡ್ತಿರುವಾಗ ತಾಯಿಗೂ ಕೂಡ ತೊಂದರೆ ಆಗದೇ ಇರಬೇಕು. ಯಾಕಂದರೆ ಎಷ್ಟೋ ಸಂದರ್ಭದಲ್ಲಿ ಸ್ತನ ತೊಟ್ಟುವಿನಲ್ಲಿ ಬಿರುಕಾಗ್ಬೋದು, ಸ್ತನದಲ್ಲಿ ಗಂಟುಗಳಾಗ್ಬೋದು, ಏನು ಸ್ತನ್ಯ ಜಾಸ್ತಿಯಾಗಿ ಗಂಟು ಕಟ್ಬೋದು. ಇಂಥ ಯಾವುದೇ ತೊಂದರೆ ಇಲ್ಲದೆ ಸ್ತನ್ಯಪಾನ ನಡಿಬೇಕು.
ಹ್ಮ್ ಹ್ಮ್
ಈ ಸ್ತನ್ಯಪಾನ ಅನ್ನುವಂಥದ್ದು ತಾಯಿ ಮಗು ಇಬ್ಬರಿಗೂ ಆರೋಗ್ಯವನ್ನು ತಂದುಕೊಡುವಂಥದ್ದು.
ಕೇಳಿಗರೆ, ಸೂಚ್ಯವಾಗಿ ಸ್ತನ್ಯಪಾನದ ಪ್ರಾಮುಖ್ಯತೆ ಮತ್ತು ತಾಯಿ ಮಗುವಿನ ಬಾಂಧವ್ಯ ಕುರಿತಂತೆ ಇವತ್ತು ಮಾಹಿತಿಯನ್ನು ನೀಡಿದವರು, ಸಲಹೆಗಳನ್ನು ಕೊಟ್ಟವರು ಡಾಕ್ಟರ್ ಶೈಲಜಾ you.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.